ಹಾಯ್, ನಿನ್ನೆ ಎಪಿಸೋಡ್ ಅಂತೂ ಸಖತ್ತಾಗಿತ್ತು. ನನಗಂತೂ ಫ್ರೈಡೇ ಎಪಿಸೋಡ್ ಅಂದರೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಫ್ರೈಡೇ ಎಪಿಸೋಡ್ ತೋರಿಸ್ತಾರಲ್ಲ, ಅದು ಮಾತ್ರ ಚಿಂದಿ ಅನ್ನಿಸ್ತು. ಕಾರ್ತಿಕ್ ಮತ್ತು ತುಕಾಲಿ ಅವರ ಕಾಮಿಡಿ ಅಂತೂ ಸಖತ್ತಾಗಿದೆ. ಆ್ಯಂಡ್ ಆ ಕಾಮಿಡಿ ಎಂಟರ್ಟೈನ್ಮೆಂಟ್ ಅವರು ತ್ರೀ ಡೇಸಿಂದ ಕೊಟ್ಕೊತ ಬರ್ತಾ ಇದ್ದಾರೆ. ಅದಕ್ಕಂತೂ ಹೆವಿ ಫಿದಾಗ್ಬಿಟ್ಟಿದ್ದೀನಿ ನಾನಂತೂ. ಸೊ ಅದೇ ಥರ ಕಂಟಿನ್ಯೂ ಆಗಲಿ ಅಂತ ನಾನು ಇಷ್ಟಪಡ್ತೀನಿ. ಆ್ಯಂಡ್ ತುಕಾಲಿ ಅವರ ಕ್ಯಾರೆಕ್ಟ್ರಲ್ಲಿ ನನಗೇನು ಇಷ್ಟ ಆಗ್ತಾ ಇಲ್ಲ ಅಂದರೆ, ಅವರು ಹಿಂದ್ಗಡೆ ಮಾತಾಡ್ತಾರೆ. ಹಿಂದ್ಗಡೆ ಮಾತಾಡೋದು ಓಕೆ, ಬಟ್ ಹಿಂದ್ಗಡೆ ಮಾತಾಡುವಾಗ ಕೆಟ್ಟದಾಗಿ ಮಾತಾಡ್ತಾರಲ್ಲ, ಅದನ್ನು ಅವರು ಕಡಿಮೆ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಆ್ಯಂಡ್ ಅದು ಬಿಟ್ಟರೆ ನಿನ್ನೆ ಎಪಿಸೋಡಲ್ಲಿ ವಿನಯ್ ಅವರು ಫಸ್ಟ್ ಸೇಫ್ ಆಗ್ತಾರೆ. ತುಕಾಲಿ ಅವರ ಗೇಮ್ಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ಇಷ್ಟದಿಂದ ಕಾಯ್ತಾ ಇದ್ರು, ಬಟ್ ನಿನ್ನೆ ಅವರ ಗೇಮ್ಗೆ ಸಖತ್ತಾಗಿರೋ ಒಂದು ಬೆಲೆ ಸಿಕ್ತು. ಸೊ ಅದೇ ಕಿಚ್ಚನ ಚಪ್ಪಾಳೆ. ಸೊ ಹಿ ಡಿಸರ್ವ್ಡ್ ಇದ್ದರು, ಅವರಿಗೆ ಸಿಕ್ಕಿದೆ. ಈ ವಾರ ಮನೆಯಿಂದ ಹೊರಗಡೆ ಹೋಗ್ತಾ ಇರೋ ಕಂಟೆಸ್ಟೆಂಟ್ ಯಾರು ಅಂತ ಬಂದರೆ ಪವಿ ಪೂವಪ್ಪ ಅವರು. ಸೊ ಈ ವಾರ ಅವರು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಅವರು ಗೇಮ್ ಚೇಂಜರ್ ಅಂತ ಒಳಗಡೆ ಕಳಿಸಿದ್ರು, ಬಟ್ ಅವರು ಗೇಮ್ ಚೇಂಜ್ ಮಾಡೋದು ಬಿಟ್ಟು ತಾವೇ ತಾವೇ ಚೇಂಜ್ ಆದರು. ಸೊ ಅದರದ ಎಫೆಕ್ಟೇ ಇವಾಗ ಮನೆಯಿಂದ ಆಚೆ ಹೋಗೋ ಒಂದು ಬಹುಮಾನ. ಸೊ ಏನು ಮಾಡೋಕ್ಕಾಗಲ್ಲ, ಅವರು ಬಂದು ತಮ್ಮ ಗೇಮ್ನ ತಾವು ಆಡಿದ್ದಿದ್ರೆ ಚೆನ್ನಾಗಾಗ್ತಿತ್ತು. ಬಟ್ ವೈಲ್ಡ್ ಕಾರ್ಡಾಗಿ ಬಂದು ವೇಸ್ಟ್ ಮಾಡಿಕೊಂಡ್ರು ಅಪರ್ಚುನಿಟಿನೇ ಅಂತ ಹೇಳ್ತಾ ನಿನ್ನೆ ಎಪಿಸೋಡ್ ಬಗ್ಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ಫಸ್ಟ್ ಪ್ರೋಮೋ ಬಂದಿದೆ. ಸುದೀಪ್ ಸರ್ ಹೇಳ್ತಾರೆ, ನಿಮ್ಮ ಅವ್ರ ಬಗ್ಗೆ ಇರೋ ಒಂದು ಕೋಪನ ನೀವು ಒಡೆದಾಕಬೇಕು ಅಂದರೆ ಯಾವುದದು ಅನ್ನೋ ಒಂದು ಆಪ್ಷನ್ ಕೊಟ್ಬಿಟ್ಟು ಕೆಲವು ಮಡಿಕೆಗಳನ್ನ ಇಟ್ಟಿದ್ದಾರೆ. ಅದನ್ನು ಅದಕ್ಕೆ ಫೋಟೋ ಅಂಟಿಸಿ ಮಡಿಕೆ ಹೊಡಿಬೇಕು. ಸೊ ಈ ಥರ ಆದಾಗ ವಿನಯ್ ಅವರು ಸಂಗೀತ ಅವ್ರ ಫೋಟೋ ಹಾಕ್ಬಿಟ್ಟು ಮಡಿಕೆ ಹೊಡಿತಾರೆ. ಆ್ಯಂಡ್ ಪವಿ ಪೂವಪ್ಪ ಅವರು ತುಕಾಲಿದು, ಮೈಕಲ್ ಅವರು ಪ್ರತಾಪ್ದು, ಈ ಥರ ಮಡಿಕೆ ಹೊಡೆದ್ಮೇಲೆ ಕಾರ್ತಿಕ್ ಅವರು ಸಂಗೀತ ಅವರ ಫೋಟೋ ಹಾಕ್ಬಿಟ್ಟು ಮಡಿಕೆ ಹೊಡಿತಾರೆ. ಸೊ ಇಲ್ಲಿ ಏನಕ್ಕೆ ಮಡಿಕೆ ಹೊಡಿತಾರೆ ಅನ್ನೋದು ಇಂಟ್ರೆಸ್ಟಿಂಗ್ ಟಾಪಿಕ್. ಆ್ಯಂಡ್ ಆ ಕನ್ವರ್ಸೇಷನ್ ಏನಾಗಿತ್ತು ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ನಡುವೆ, ಇಬ್ಬರ ನಡುವೆ ಆಗಿರೋದು. ಬಟ್ ಅದು ಕಾರ್ತಿಕ್ಕಿಗೆ ಹೇಗೆ ತಲುಪ್ತು ಅನ್ನೋದು ನಿಮಗೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋ ಮೂರು ಆಪ್ಷನ್ಗಳು, ಒಂದು ಎಸ್ ಆರ್ ನೋ ರೌಂಡಲ್ಲಿ ಅದನ್ನು ಸುದೀಪ್ ಸರ್ ಕೇಳಿರ್ಬೋದು ಪ್ರಶ್ನೆನ. ಸೆಕೆಂಡ್ ಒನ್ ವಿ ಟಿ ತೋರಿಸಿರ್ಬೋದು. ಥರ್ಡ್ ಒನ್ ಡ್ರೋನ್ ಪ್ರತಾಪ್ ಅಥವಾ ಸಂಗೀತನೇ ಹೇಳ್ಕೊಂಡಿರ್ಬೋದು. ಬಟ್ ಸಂಗೀತ ಅವರು ಹೇಳ್ಕೊಳ್ಳಲ್ಲ ಅಂತ ನನಗನ್ಸುತ್ತೆ. Because third third statement drone Pratap ಹೇಳಿರ್ಬೋದು ಅನ್ನೋ ಥರ ಇದೆ. ಸೊ ನೋಡೋಣ, ಆ ಎಪಿಸೋಡಲ್ಲಿ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಆ ಸ್ಟೇಟ್ಮೆಂಟ್ ಅಂತೂ ರಾಂಗ್ ಆಗಿ ಪೋರ್ಟ್ರೇ ಮಾಡಿದ್ರು ಸಂಗೀತ ಅವರು ಅಂತ ಅನ್ನಿಸ್ತು. ಆ್ಯಂಡ್ ಅವ್ರು ತಪ್ಪು ಅಂತ ಕೂಡ ಅನ್ನಿಸ್ತು ಅಲ್ಲಿ. ಯಾಕಂದರೆ ಕಾರ್ತಿಕ್ ಅವರು ಬಕೆಟ್ ಹಿಡಿಯೋ ರೀತಿ ಏನು ಕೆಲಸ ಮಾಡಿರಲಿಲ್ಲ. ಸೊ ಅದಕ್ಕೆ ಅವರು ಕಾರ್ತಿಕ್ ಅವರು ಅದನ್ನು ಹೇಳಿ ಆ ಕೋಪನ ಒಡೆದಾಕಿದ್ದಾರೆ. ಅದಾದಮೇಲೆ ಅದನ್ನು ಒಡೆದ ಮೇಲೆ ಓಪನ್ ಚಾಲೆಂಜ್ ಕೊಟ್ಟಿದ್ದಾರೆ. ನನ್ನ ನನ್ನಿಂದ ಸಂಗೀತ ಅವ್ರನ್ನ ಮೈನಸ್ ಮಾಡ್ತಾಯಿದ್ದೀನಿ ನಿಮ್ಮ ಪ್ರಕಾರ.
ಸೊ ಇನ್ಮೇಲೆ ನಾನು ಹೇಗೆ ಜೀರೋ ಅನ್ನೋದನ್ನು ಪ್ರೂವ್ ಮಾಡ್ತೀರಾ ಮಾಡಿ. ಸೊ ಈ ಥರ ಓಪನ್ ಚಾಲೆಂಜ್ ಕಾರ್ತಿಕ್ ಹಾಕಿದ್ದಾರೆ. ಸೊ ನೋಡೋಣ ಹೇಗೆ ಗೇಮ್ನ ಮುಂದೆ ಹೋಗುತ್ತೆ ಅಂತ. ಸೊ ಕಾರ್ತಿಕ್ಗೆ ಈ ಒಂದು ಚಾಲೆಂಜ್ ಇಂಪಾರ್ಟೆಂಟ್ ಇತ್ತು. ಅವರು ಇಂಡಿವಿಜುವಲ್ ಆಗಿ ಆಡೋದೇ ಬೆಸ್ಟು. ಯಾರನ್ನೂ ಕೇರ್ ಮಾಡಲಾರ್ದೇ ಚಿಂದಿಯಾಗಿ ಆಟ ಆಡ್ಕೊತ ಹೋದರೆ ಗೇಮ್ ಟ್ರೋಫಿಗೆ ನಿಯರ್ ಇರ್ತಾರೆ. ಅಥವಾ ಯಾರ್ದಾದ್ರೂ ಮಾತಿಗೆ ಇನ್ಫ್ಲೂಯೆನ್ಸ್ ಆಗಿಬಿಟ್ಟು ಮ್ಯಾನಿಪುಲೇಟ್ ಆದರೆ ಟ್ರೋಫಿ ಅನ್ನೋ ಒಂದು ಕನಸನ್ನ ಅವರು ಮರೆತು ಬಿಡಬೇಕಾಗತ್ತೆ. ಸೊ ವೇಟ್ ಮಾಡಿ ನೋಡೋಣ ಹೇಗೆ ಆಡ್ತಾರೆ ಕಾರ್ತಿಕ್ ಅವರು ಅನ್ನೋದನ್ನು. ಸೊ ಸಂಗೀತ ಅವರು ಆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿರೋದು ತಪ್ಪು. ಅದು ಡ್ರೋನ್ ಪ್ರತಾಪ್ ಮುಂದೆ ಅದು ಯಾರು ಹೋಗಿ ಹೇಳಿದ್ದಾರೆ ಅನ್ನೋದನ್ನು ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನೋಡೋಣ ಎಪಿಸೋಡಲ್ಲಿ ಏನೇನಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಫೈನಲಿ ಪವಿ ಪೂವಪ್ಪ ಅವರು ಈ ಮನೆಯಿಂದ ಹೊರಗಡೆ ಹೋಗಿದ್ದಾರೆ.